Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜ್ಜಿ ಮತ್ತೆ ರಾಮ ಎಲ್ರು ಹಾಲ್ನಲ್ಲಿ ಕುಂತಿರ್ತಾರೆ. ಅಲ್ಲಿಗೆ ಸಂಗೀತ ಬಂದು, ಅಮ್ಮ ನಿಮ್ಗೆ ಕಾಫಿ ಕೊಡ್ಲಾ ಅಂತ ಕೇಳ್ತಾಳೆ. ಹಾ ತಗೊಂಡ್ ಬಾ ಅಂತ ಅಜ್ಜಿ ಹೇಳ್ತಾರೆ. ರೀ ನಿಮ್ಗೂ ಕಾಫಿ ತರ್ಲಾ ಅಂತ ಸಂಗೀತ ಕೇಳ್ತಾಳೆ. ಬೇಡ ಸಂಗೀತ ನಂಗೆ ಅಂತ ರಾಮ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ರು ಹಾಲಿಗೆ ಬರ್ತಾರೆ. ವಾವ್ ಚಿನ್ನ, ನೀನ್ ಮಾಡೋ ಟೀ ಕುಡಿದ್ಮೇಲೆ ಬೆಳಿಗ್ಗೆ ಆಗೋದಂತ ಅನ್ಸುತ್ತೆ. ಆಕ್ಚುಲಿ ಸ್ಟೇಷನ್ ನಲ್ಲಿ ಇದ್ದಾಗ ನೀನ್ ಮಾಡೋ ಟೀನ ತುಂಬಾನೇ ಮಿಸ್ ಮಾಡ್ಕೊಂತಾ ಇದ್ದೆ. ಒಂದ್ ಕೆಲ್ಸ ಮಾಡು, ಇಲ್ಲಿ ಒಂದ್ ಫ್ಲಾಸ್ಕ್ ಗೆ ಟೀ ಹಾಕೊಟ್ಬಿಡು, ನೀನ್ ನೆನ್ಪಾದಾಗೆಲ್ಲ ಸ್ಟೇಷನ್ ನಲ್ಲೇ ಒಂದೊಂದ್ ಕಪ್ ಟೀ ಕುಡಿತೀನಿ, ಓಕೆನಾ ಚಿನ್ನ ಅಂತ ಅಜಿತ್ ಕೇಳ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಶ್ರವಣ್ ಬರ್ತಾರೆ. ಸಂಗೀತ ಶ್ರವಣ್ಣ ನೋಡಿ, ಏ ಶ್ರವಣ್ ಅಲ್ಲೇ ಯಾಕೋ ನಿಂತಿದ್ಯಾ ಬಾರೋ ಅಂತ ಹೇಳ್ತಾರೆ. ಶ್ರವಣ್ ಬುಲೆಟ್ ಕೀನ ಅಜಿತ್ಗೆ ವಾಪಸ್ ಕೊಡಕ್ಕೆ ಅಂತ ತಂದಿರ್ತಾನೆ. ಅದನ್ನ ಜೇಬಿಂದ ತೆಗ್ದು, ಅಜಿತ್ ನಿನ್ ಹತ್ರ ಬೈಕ್ ನ ವಾಪಸ್ ತಗೊಂಡಿದ್ದಕ್ಕೆ ಅಕ್ಕ ತುಂಬಾ ಬೇಜಾರ್ ಮಾಡ್ಕೊಂಡಿದ್ರು ಅಂತ ಶ್ರವಣ್ ಹೇಳ್ತಾರೆ. ಅಮ್ಮ ಮಾತ್ರನಾ ನೀವು ಅಂತ ಅಜಿತ್ ಕೇಳ್ತಾನೆ. ನಾನೂನು ಅಂತ ಶ್ರವಣ್ ಏನೋ ಹೇಳಕ್ ಬರ್ತಾನೆ. ಅಷ್ಟ್ರಲ್ಲಿ ಅಂಜನಾ ಓಡ್ ಬಂದು ಶ್ರವಣ್ ಕೈ ಹಿಡ್ಕೊಂಡ್ ನಿಂತ್ಕೊಂತಾಳೆ. ಉತ್ತರ ಗೊತ್ತಾಯ್ತ್ ಬಿಡಿ, ನೀವು ನನಗ್ ಕೊಟ್ಟಿರೋ ಬುಲೆಟ್ ನ ವಾಪಸ್ ತಗೊಂಡಿಲ್ಲ ಮಾವ, ನಂಗ್ ಅದ್ರ ಜೊತೆ ಇದ್ ಭಾವನೆಗಳನ್ನ ನೀವು ಕಿತ್ಕೋಬಿಟ್ರಿ ಮಾವ ಅಂತ ಅಜಿತ್ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಯಾರೋ ಬಂದು, ಅಜಿತ್ ಸರ್ ನೀವು ಹೊಸ ಬುಲೆಟ್ ಬುಕ್ ಮಾಡಿದ್ರಲ್ಲ ಅದನ್ನ ತಂದು ಹೊರಗಡೆ ನಿಲ್ಸಿದೀನಿ, ಹೊರಗಡೆ ನಿಂತಿದೆ ಹೋಗ್ ನೋಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಶ್ರವಣ್ ಅದನ್ನ ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಅಜಿತ್ ಎಲ್ರನ್ನೂ ಹೊರಗಡೆ ಕರ್ಕೊಂಡ್ ಬಂದು ತಾನು ಹೊಸ ತಗೊಂಡಿರೋ ಬುಲೆಟ್ ನ ತೋರಿಸ್ತಾನೆ. ನೋಡು ಪಾರ್ಟ್ನರ್, ಈ ಮನೆ ಸೊಸೆ ಆಗಿ ಇನ್ ಮುಂದೆ ನೀನೇ ಅಧಿಕಾರನ ಸ್ವೀಕರಿಸ್ಬೇಕು ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ಭೂಮಿ ಬುಲೆಟ್ ಗೆ ಪೂಜೆ ಎಲ್ಲ ಮಾಡಿ ನಿಂಬೆಹಣ್ಣೆಲ್ಲ ಇಡ್ತಾಳೆ. ಬುಲೆಟ್ ನೋಡಿ ಎಲ್ರು ಖುಷಿಯಾಗಿರ್ತಾರೆ. ಅಲ್ಲಿಗೆ ನಾಳೆನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.